ಸೋಬರಿ ಬಿನ ಬಿನ ಸೋಬಾರಿ, ಸೋಬರಿ ಬಿನ ಬಿನ ಸೋಬಾರಿ, ಸೋಬರಿ ಬಿನ ಬಿನ ಸೋಬಾರಿ, ಸೋಬರಿ ಬಿನ ಬಿನ ಸೋಬಾರಿ. ತಾನಿ ತಂದಾನೋ ತಂದನರಿ ತಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ ತಂದನರಿ ತಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ ತಂದನರಿ ತಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ, ತಾನಿ ತಂದಾನೋ. ಹಾಲಕ್ಕಿ ಒಕ್ಕಲು ನಾವಣ್ಣ, ಹಾಲಕ್ಕಿ ಎಂದ ಜೀವನ ಮರಣ್ಣ, ಹಾಲಕ್ಕಿ ಒಕ್ಕಲು ನಾವಣ್ಣ, ಹಾಲಕ್ಕಿ ಎಂದ ಜೀವನ ಮರಣ್ಣ, ಹಾಲಕ್ಕಿ ಎಂದ ಜೀವನ ಮರಣ್ಣ, ಹಾಲಕ್ಕಿ ಎಂದ ಜೀವನ ಮರಣ್ಣ. ತಾನಿ ತಂದಾನೋ ತಂದನರಿ ತಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ ತಂದನರಿ ತಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ ತಂದಾನೋ, ತಾನಿ ತಂದಾನೋ ತಂದಾನೋ.
ಹೇಗದಂದ್ಯಾ ಮದ್ ಮಧ್ಯೆ ಇತ್ತು ಕುರ್ಚಿ.
ಬನ್ನಿ ಹಬ್ಬ ಜಾತ್ರೆ ನೋಡೋ, ಬನ್ನಿ ಹಬ್ಬ ಜಾತ್ರೆ ನೋಡೋ, ಹಾಲಕ್ಕಿ ಕರೆದಾಗ ದೇವರು, ಹಾಲಕ್ಕಿ ಕರೆದಾಗ ದೇವರು. ಚನ್ನ ಕುಣಿತ ಭಜನೆ ಸೇವೆ, ಚನ್ನ ಕುಣಿತ ಭಜನೆ ಸೇವೆ, ಭಜನೆ ಸೇವೆ. ತೋಳು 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 ರಂಗ ತೋಳನ್ನಾಡಿ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡಿ. ತೋಳು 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 ರಂಗ ತೋಳನ್ನಾಡಿ, ನೀಲವರ್ಣದ ಬಾಲಕೃಷ್ಣನೇ ತೋಟಾಡಿ ಚಂದ ಕುಣಿದ ಭಜನೆ ಸೇವೆ, ಚಂದ ಕುಣಿದ ಭಜನೆ ಸೇವೆ, ತಾಯಿ ತುಳಸಿ ಪೂಜೆಗೈವೆ, ತಾಯಿ ತುಳಸಿ ಪೂಜೆಗೈವೆ,
ಸುಧೀರ್ ಉಪ್ಪೂರ್. ಆಚೆಗೆ ಆಚೆಗೆ.
ತಾಯಿ ತುಳಸಿ ಪೂಜೆಗೈವೆ, ತಾಯಿ ತುಳಸಿ ಪೂಜೆಗೈವೆ. ತರಿತದಾರೋ ತರಿತಾರೋ ತರಿತದಾರೋ ತಾರೋ ತರಿತದಾರೋ ತರಿತಾರೋ ತರಿತದಾರೋ ತಾರೋ ತರಿತಾರೋ ತರಿತಾರೋ.
ಊಟದ ಟೈಮ್ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ನಿಂದೆ?
ಯಾರ್ದ?
ನಿಂದು?
ಊಟ ಟೈಮ್ 1:30ರಿಂದ 2 ಹಂಗೆ. 2.
ಅಷ್ಟೇ.
ಹಾಂ.
ಸಂಗಮಿ
ಹಾಂ.
ಸಂಗಮಿ ಅಂತ ಯಾವ್ದು ಒಂದು ಪ್ರಶ್ನೆ ಪ್ರೋಗ್ರಾಮ್ ಸುಭಾಷ್ ನಾನು ಅಡುಗೆ ಮಾಡ್ತೀವ.
ಹಾಂ. ಹೌದಾ?
ಸೋಬನೆ ವಿನ ಸೋಬಾನೆ, ಸೊಬನೆ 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 ವಿನ ಸೋಬಾನೆ. ಪರಮದೂಷಣಿ ಮತ್ತು ಜನಮಾನ ಬೀಳು ತೆರಳಿದ ಜನಪಂಚನ ಶ್ರೀವಸೋತ.
ಈ ಚಪ್ಪಾಳೆ ಬೇಕು. ಇಂಥ ಚಪ್ಪಾಳೆ ಕೇಳಬೇಕು.
ಯಾಕೆ?
ಅಂತ ಎಂತ ನಾಷ್ಟ, ಎಂತ ನಾಟ್ಯ,
ಕರ್ಮ ನಾಟ್ಯ.
ನಾಟ್ಯ ಒಳ್ಳೆ ನಾಟ್ಯ. ಅದ್ಯಾರು ನಿಮ್ ಜೊತೆಲಿ ಕುಣಿದವಳು ಯಾರು?
ಅವಳು ಸಂಕ್ರಿ.
ಸಂಕ್ರಿಯ.
ಹೌದು, ಅವಳಿಗೊಬ್ಬಳು ತಂಗಿ ಇದ್ದಾಳೆ, ಅವಳು ಚೀಂಕ್ರಿ.
ಚೀಂಕ್ರಿ, ಸಂಕ್ರಿ ಚೀಂಕ್ರಿ.
ಅವಳನ್ನು ನೀನು ಓರೆಗಣ್ಣಿಂದ ನೋಡ್ತಾ ಇದ್ದಿ, ನೀ ದೊಡ್ಡ ಪೋಂಕ್ರಿ.
ಹೇಳ್ಬೇಡ, ಒಳ್ಳೆ ಹೊಟ್ಟೆ.
ನೀವೆಲ್ಲರೂ ಎಲ್ಲಮ್ಮನ ಉತ್ಸವಕ್ಕೆ ಬಂದದ್ದೇ?
ನಾವೆಲ್ಲ ಉತ್ಸವಕ್ಕೆ ಬಂದಿದ್ದ. ಆವತ್ತು ನಾವು 18 ವರ್ಷ ಹಿಂದೆ ಎಲ್ಲ ಉತ್ಸವ ಹೋಗಿದ್ದೇವೆ.
ಹೇಗೆ?
ಆವತ್ತ ಜಾತ್ರೆ ಇವತ್ತು ಜಾತ್ರೆ ವಿಶೇಷ ಉಂಟು.
ಏನು ವ್ಯತ್ಯಾಸ?
ಆವತ್ತಿನ ಹಾಡು ಕೇಳಿಲ್ಲ ನೀನಲ್ಲ, ಇವತ್ತೆಲ್ಲ ಹೊಸದ ಮನೆ ಹಾಡು ಬಿಡ.
ಹಾ ಹಾ.
ಆವತ್ತಿನ ಹಾಡು ನಾನು ಹೇಳ್ತೆ ಕೇಳ. ಬರ ಇದೊಂದು ಹಿಡ್ಕೊಳ್ಳಿ, ಮತ್ತೆ ಕುತ್ಕೊಂಬೇಡ. ಹುಟ್ಟಿ ಬಂದೆ ಎಲ್ಲಮ್ಮ ತಾಯೇ, ನಿನ್ನ ಮದುವೆ ಮಾಡಿಕೊಟ್ಟೆ ನಾನು ಜಾಮದಗ್ನಿಗೆ. ಹುಟ್ಟಿ ಬಂದೆ ನಿನ್ನ ಮನೆಗಳಂದು ದಿನಗಳೇನು
ಅದು ಚೌಕ ಬಸ್ ಹೇಳಿ. ಅಲ್ಲ ಅಲ್ಲೆಲ್ಲ ಇಲ್ಲೆಲ್ಲ ಜಾಗರ ಹತ್ರ ಎಲ್ಲ ಹೊಡೆದ.
ಕಳೆದು ಹೋದೆಯ.
ಓಕೆ ಓಕೆ ಎಲ್ಲಮ್ಮ.
ಹೋಗೆ ಮುಗಿಯಾವುದಿಲ್ಲ.
ಆಗ್ಲಲ್ಲ, ಅದೆಲ್ಲ
ಅಯ್ಯ, ಇವರ್ಯಾರು ಹೊಸ ವ್ಯಕ್ತಿಗಳು?
ಹಾ
ಕಾಲ್ ತೋಟ ಹತ್ರ.
ಮಗಳೇ, ಈಗಾಗಲೇ ಎಲ್ಲಮ್ಮನ ಜಾತ್ರೆಗೆ ಹೋದವಳು ನೀನು.
ಓ
ಈಗ ಬರ್ತೀವ ಇನ್ನೊಂದು ಕಡೆಗೆ ಬರ್ತೀವ ಎನ್ನುವಂತ ಬಹಳ ನಿರೀಕ್ಷಣೆ ಇದ್ದವ ನಾನು.
ಸರಿ,
ಇವರೇನು ಸಾಮಾನ್ಯರು ಅಂತ ಭಾವಿಸಬೇಡ.
ಮತ್ತೆ ಹಾ ಏನು?
ಕಾಳಿಂಗರಾಯರು ಬರುವರ ಉದ್ದೇಶ ಏನು? ಅವರ ಮಗನ ಸೇವೆ ಮಾಡುವುದಕ್ಕೆ ಒಂದು ಹೆಣ್ಣನ್ನು ಕಳುಹಿಕೊಡು ಎನ್ನುವುದಾಗಿ ಕೇಳಿಕೊಂಡ. ಅವರಲ್ಲಿ ಹಣವನ್ನು ಪಡೆದು ನಿನ್ನನ್ನು ಅವರಿಗೆ ಮಾರಿದವನಿದ್ದೇನೆ.
ಅಂದ್ರೆ ನಾನು ಅವರ ಮನೆಗೆ ಹೋಗ್ಬೇಕೆ?
ಹೌದು.
ಅಯ್ಯ
ಒಲ್ಲೆನೊಲ್ಲೆನೋ ಜೀಯ ಮನ್ನಿಸು,
ಇಲ್ಲ ಅಯ್ಯ,
ಒಲ್ಲೆನೋ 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 ಒಲ್ಲೆನೊಲ್ಲೆನು ಜೀಯ ಮನ್ನಿಸು, ಸಲ್ಲದಿದು ನೀ ಕ್ಷಮೆಯ ತೋರಿಸು.
ಕ್ಷಮೆಯ.
ಎಲ್ಲಿಯವರಿವರಾರು ಬಲ್ಲರು ಕೊಲ್ಲಬೇಡ ಸುಮ್ಮನೆ. ಎಲ್ಲಿಯವರಿವರಾರು ಬಲ್ಲರು ಕೊಲ್ಲಬೇಡ ಸುಮ್ಮನೆ.
ಅಯ್ಯ ಅಯ್ಯ
ಒಲ್ಲೆನೋ.
ಅಯ್ಯ ಅಯ್ಯ, ಏನ್ ಹೇಳ್ತಾ ಇದ್ದೀರಿ?
ಹಾ
ನಾನು ಅವರ ಮನೆಯನ್ನು ಸೇರಬೇಕು, ಅವರ ಮಗನ ಸೇವೆಯನ್ನು ನಾನು ಮಾಡಬೇಕು.
ಹೌದು.
ಅಯ್ಯ, ನೀವು ಹೇಳಿದ ಕೆಲಸವನ್ನು ಮಾಡಬೇಕಾದ್ದು ನನ್ನ ಕರ್ತವ್ಯ ಅರಿವಿದೆ.
ಹ್ಮ್ ಹಾ
ಆದರೆ ಅವರು ಯಾರು, ಅವರ ಚಲನವಲನಗಳೇನು, ಅವರ ಗುಣಧರ್ಮಗಳೇನು ಎನ್ನುವುದನ್ನು ಅರಿಯದ ಹೆಣ್ಣು.
ಹ್ಮ್ ಹ್ಮ್ ಹಾ
ಅವರ ಮನೆಗೆ ಹೋದ್ರೆ ಬದುಕುವುದಕ್ಕೆ ನನಗೆ ಕಷ್ಟವಾದೀತು.
ಹ್ಮ್ ಹಾ ಹ್ಮ್
ಅಯ್ಯ, ನಾನು ಇಲ್ಲೇ ಇರ್ತೇನೆ, ನೀವು ಹೇಳಿದ ಎಲ್ಲ ಕೆಲಸವನ್ನು ಮಾಡ್ತೇನೆ.
ಹಾ.
ಕೈ ಮುಗಿದು ಬೇಡ್ತೇನೆ ಅಯ್ಯ, ನನ್ನನ್ನು ಅಲ್ಲಿಗೆ ಕಳುಹಿಸಬೇಡಿ.
ಲಾವಣ್ಯ,
ಗೊಡಗದಿರು ಬರಿದ ನೀನು, ಗೊಡಗದಿರು ಬರಿದ ನೀನು, ಸಾವಿರ ವೈರಿಸಿ ಬಲ್ಲೆನು, ಸಾವಿರ ವೈರಿಸಿ ಬಲ್ಲೆನು. ಮನ ಮಾಡಿ ತೆರಳದಿರಲು ಅಕ್ಕದಾಗಲಿಗೆ ಏನು ಮಾಡುವೆ ನೀನು?
ಲಾವಣ್ಯ, ಎಂತ ಮಾತು ಅಂತ ಆಡ್ತಾ ಇದ್ದೀಯಾ?
ಓ
ಇಲ್ಲದೆ ಹೋದರೆ ಎಲ್ಲೋ ಇರಬೇಕಂತ ನಿನ್ನನ್ನ ಎತ್ತು ತಂದು ಸಾಕಿದವ ನಾನು.
ಆ
ಉಡುವುದಕ್ಕೋ ತಿನ್ನುವುದಕ್ಕೋ ತೊಡುವುದಕ್ಕೋ ಎಲ್ಲವನ್ನ ನೀಡಿ ಎತ್ತರಕ್ಕೆ ಬೆಳೆಸಿದವ ನಾನು.
ಸರಿ.
ಇಂದು ನಾನು ಆಡಿದ ಮಾತನ್ನ ಒಲ್ಲೆ ಎನ್ನುವುದಾಗಿ ತಿರಸ್ಕರಿಸ್ತಾ ಇದ್ದೀಯ.
ಇಲ್ಲ ಅಯ್ಯ,
ನೀನು ಹೇಳಿದ ಹಾಗೆ ನಾನು ಕೇಳುವುದಲ್ಲ, ನಾನು ಹೇಳಿದ ಹಾಗೆ ನೀನು ಕೇಳಬೇಕು.
ಅಂದ್ರೆ
ಯಾಕೆಂತ ಹೇಳಿದ್ರೆ ಅವರಲ್ಲಿ ಹಣವನ್ನು ಪಡೆದವ ನಾನು. ಆ ಮಾತನ್ನು ಉಳಿಸಿಕೊಳ್ಳಬೇಕಂತ ನನ್ನ ಕರ್ತವ್ಯ ತಾನೇ. ಹೋಗು, ಅವರ ಜೊತೆಯಲ್ಲಿ ಹೋಗು, ಹೋಗು, ಹೋಗು.
ಇಲ್ಲ ಅಯ್ಯ, ಹೋಗುದಿಲ್ಲ ಹೋಗುದಿಲ್ಲ.
ಹಣ ಕೊಟ್ಟಿದ್ದೇವೆ, ಬರಬೇಕು, ಬರತಕ್ಕದ್ದು.
ಹಾ ತಕ್ಕದ್ದು.
ಹಾಗೆಂದುಕೊಂಡು ಹೀಗೆಲ್ಲ ಬರುವುದು ಸರಿಯಲ್ಲ. ನೀನು ಬರುವುದು ಯಾರ ಮನೆಗೆ? ಮಾಣಿಕ್ಯಪುರದ ಸರಪಂಚನಾಗಿರುವಂತಹ ಈ ಕಾಳಿಂಗನ ಮನೆಗೆ. ಆ ಕಾರಣಕ್ಕಾಗಿ ಮನೆತನದ ಹೆಣ್ಣಾಗಿ ನೀನು ಬರಬೇಕು. ನಿನಗೆ ಯಾವ ಯಾವ ಆಭರಣಗಳು ಬೇಕು ಅದನ್ನೆಲ್ಲ ಹಾಕಿಕೊಂಡೇ ಬರಬೇಕು. ಏ ನಾಳೆ ಅದನ್ನೆಲ್ಲ ಕೊಡು.
ಆಯ್ತು, ಕೊಟ್ಟೆ. ನಿಂತ್ಕ ನಾನು ನೋಡ, ಗೊತ್ತಾಯ್ತಲ್ಲ? ಯಜಮಾನ್ ಹೇಳಿದ್ರೆ ಈ ವರ್ಷ ಒಳ್ಳೆ ತಿರುಗಾಟ ಮಾಡ್ಕ, ಅದಕ್ಕಾಗಿ ನಿನ್ ಕೆಲ್ಸಕ್ಕೆ ನಾವು ಈ ವರ್ಷ ತಿರುಗಾಟ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಮಾಡಿದೆ, ಬೇರೆ ಯಾವ್ದು ಮನಸ್ಸು ಮಾಡ್ದೆ ಗೊತ್ತಲ್ಲ. ನಾನು ನಿಂಗೆ ದೇವರ ಆಶೀರ್ವಾದ ಉಂಟು ಮತ್ತು ನನ್ನ ಆಶೀರ್ವಾದ ಯಾವತ್ತಿದ್ದೆ. ನಾನು ಎಲ್ಲರಿಗೂ ಹಾಗಲ್ಲ, ಎಲ್ಲರಿಗೂ ಆ ರೀತಿ ಕಾಣುವುದಿಲ್ಲ. ನೋಡ, ಈ ಕೀಲ್ ಕುದುರೆ ಎಲ್ಲ ತೆಗಿ, ಇದು ಇದೆ ಆಯ್ತಾ, ಕತೆ ಕಲೆ ಇದೆಲ್ಲ ಬೇಡ. ಓ, ನಿಮ್ಮ ಹಾಗೆ ಒಳ್ಳೆ ರೀತಿ ತಿರುಗಾಟ ಮಾಡ್ಕ. ಈಗ ಇದರಲ್ಲಿ ಚಿನ್ನಾಭರಣ ಎಲ್ಲ ಐತೆ. ರಾಜ್ಕುಮಾರಿ ಹೇಗೆ ಬರ್ಬೇಕು ಗೊತ್ತಾಯ್ತಲ್ಲ? ಹಾ, ಗೊತ್ತಾಯ್ತ? ನನ್ನ ಮಗ ಬಿಡುದಿಲ್ಲ.
ಪಂಜರ ಪಕ್ಷಿ ನಾವಯ್ಯ, ಪಂಜರ ಬಿಡಿಸಲು ಬಾಳಯ್ಯ, ಪಂಜರ ಬಿಡಿಸಲು ಬಾಳಯ್ಯ, ಬಿಚ್ಚುವಾಸೆ ನಾಶವಾಯಿತು, ಆಟ ಪಾಠ ಮೂಕವಾಯಿತು, ಬಿಚ್ಚುವಾಸೆ ನಾಶವಾಯಿತು, ಆಟ ಪಾಠ ಮೂಕವಾಯಿತು.